ಸಾಕ್ಷಾತ್ ಶಿವ ಮತ್ತು ಶ್ರೀಕೃಷ್ಣರ ನಡುವೆ ನಡೆದ ಯುದ್ಧ. ಈ ಯುದ್ಧ ಯಾಕಾಯ್ತು, ಹೇಗೆ ನಡೀತು, ಅದರ ಮಹತ್ವ ಏನು, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ.
ಖಂಡಿತ. ಪುರಾಣ ಕಥೆಗಳಲ್ಲಿ ಬರುವ ಇಂತಹ ಘರ್ಷಣೆಗಳು ಅವು ಕೇವಲ ಯುದ್ಧಗಳಲ್ಲ ಅಲ್ವಾ? ಅದರ ಹಿಂದೆ ಧರ್ಮ, ಕರ್ಮ, ವರದಾನಗಳ ಪರಿಣಾಮ, ಹೀಗೆ ಹಲವು ಆಯಾಮಗಳಿರ್ತವೆ. ಇಲ್ಲಿ ಮುಖ್ಯ ಪಾತ್ರಧಾರಿಗಳು ಅಂದ್ರೆ ಶಿವ, ಕೃಷ್ಣ, ಅಸುರರಾಜ ಬಾಣಾಸುರ, ಅವಳ ಮಗಳು ಉಷಾ, ಮತ್ತೆ ಕೃಷ್ಣನ ಮೊಮ್ಮಗ ಅನಿರುದ್ಧ.
ಹೌದು, ಯುದ್ಧದ ಮೂಲ ಕಿಡಿ ಅಂದ್ರೆ ಬಾಣಾಸುರನೇ ಅಲ್ವಾ? ಈತ ದೊಡ್ಡ ಶಿವಭಕ್ತ, ತುಂಬಾ ತುಂಬಾ ಕಠಿಣ ತಪಸ್ಸು ಮಾಡಿ ಶಿವನನ್ನ ಮೆಚ್ಚಿಸ್ತಾನೆ.
ಮೆಚ್ಚಿಸಿ 1000 ಶಕ್ತಿಶಾಲಿ ತೋಳುಗಳನ್ನ ಪಡಿತಾನೆ. ಅಷ್ಟೇ ಅಲ್ಲ, ತನಗೆ ಕಷ್ಟ ಬಂದಾಗ ಶಿವನೇ ಬಂದು ರಕ್ಷಿಸಬೇಕು ಅಂತ ವರನು ಪಡ್ಕೊಳ್ತಾನೆ.
ಓ, 1000 ತೋಳುಗಳು ಮತ್ತೆ ಶಿವನೇ ರಕ್ಷಣೆಗೆ ಬರುವ ವರ.
ಹೌದು. ಆದ್ರೆ ನೋಡಿ, ಈ ವರವೇ ಅವನಿಗೆ ಮುಳುವಾಗತ್ತೆ. ಅದರಿಂದ ಅಹಂಕಾರ ಹೆಚ್ಚಾಗತ್ತೆ. ಆ ಶಕ್ತಿಯಿಂದ ದೇವಲೋಕದ ಮೇಲೆ ದಂಡೆತ್ತಿ ಹೋಗ್ತಾನೆ. ಇಲ್ಲಿ ಗಮನಿಸಬೇಕಾದನ್ ಏನಪ್ಪಾ ಅಂದ್ರೆ, ವರಗಳು ಶಕ್ತಿ ಕೊಡ್ಬೋದು, ಆದ್ರೆ ವಿವೇಚನೆ ಇಲ್ಲದೇ ಇದ್ರೆ ವಿನಾಶಕ್ಕೂ ಕಾರಣವಾಗ್ಬೋದು ಅನ್ನೋದು.
ಸರಿ ಸರಿ. ಕಥೆಯಲ್ಲಿ ಇನ್ನೊಂದು ಮುಖ್ಯ ತಿರುವು ಬರೋದು ಬಾಣಾಸುರನ ಮಗಳು ಉಷಾ ಇಂದ. ಅವಳಿಗ ಕನಸಲ್ಲಿ ಒಬ್ಬ ಸುಂದರ ಯುವಕ ಕಾಣಿಸ್ತಾನಂತೆ.
ಹೌದು. ಆಮೇಲೆ ಅವಳು ತನ್ನ ಗೆಳತಿ ಚಿತ್ರಲೇಖೆಯ ಸಹಾಯ ಕೇಳ್ತಾಳೆ. ಈ ಚಿತ್ರಲೇಖೆಗೆ ಮಾಯಾಶಕ್ತಿ ಇರುತ್ತೆ.
ಓಹೋ.
ಅವಳು ಆ ಕನಸಿನ ರಾಜಕುಮಾರನ ಚಿತ್ರ ಬರೆದು ಅದು ಯಾರು ಅಂತ ಪತ್ತೆ ಹಚ್ಚುತ್ತಾಳೆ. ಅದು ಕೃಷ್ಣನ ಮೊಮ್ಮಗ ಅನಿರುದ್ಧ. ಅಷ್ಟೇ ಅಲ್ಲ, ತನ್ನ ಮಾಯಾಶಕ್ತಿಯಿಂದ ಅನಿರುದ್ಧನನ್ನ ದ್ವಾರಕೆಯಿಂದ ನೇರವಾಗಿ ಉಷಾಳ ಅಂತಃಪುರಕ್ಕೆ ಕರ್ತಂದ್ಬಿಡ್ತಾಳೆ.
ಅದ್ಭುತ! ಇದು ಬರೀ ಪ್ರೇಮ ಕಥೆ ತರ ಕಾಣಿಸಿದ್ರೂ ಮುಂದೆ ಆಗುವ ದೊಡ್ಡ ಯುದ್ಧಕ್ಕೆ ಇದು ನಾಂದಿ ಹಾಡ್ದಾಗಾಯ್ತು ಅಲ್ವಾ?
ಖಂಡಿತವಾಗಿಯೂ. ಇದೊಂದು ರೀತಿ ದೈವ ಸಂಕಲ್ಪವೇ ಇರಬೇಕು. ಉಷಾ ಮತ್ತು ಅನಿರುದ್ಧ ಪ್ರೇಮಿಗಳಾಗ್ತಾರೆ.
ಈ ವಿಷಯ ಬಾಣಾಸುರನಿಗೆ ಗೊತ್ತಾದಾಗ?
ಗೊತ್ತಾದಾಗ ಅವನಿಗೆ ಸಿಟ್ಟು ನೆತ್ತಿಗೇರುತ್ತೆ. ತಕ್ಷಣ ಅನಿರುದ್ಧನನ್ನ ಸೆರೆ ಹಿಡಿದು ಬಂಧನದಲ್ಲಿಡ್ತಾನೆ. ಈ ಸುದ್ದಿ ಆ ಕಡೆ ದ್ವಾರಕೆಗೆ ತಲುಪುತ್ತೆ.
ಆಗ ಶ್ರೀಕೃಷ್ಣ ಸುಮ್ಮನಿರಲು ಸಾಧ್ಯವೇ?
ಇಲ್ಲವೇ ಇಲ್ಲ. ಶ್ರೀಕೃಷ್ಣ ಬಲರಾಮರು ತಮ್ಮ ಪ್ರಸಿದ್ಧ ನಾರಾಯಣಿ ಸೇನೆಯೊಂದಿಗೆ ಅನಿರುದ್ಧನನ್ನ ಬಿಡಿಸ್ಕೊಂಡು ಬರಲು ಶೋಣಿತಪುರಕ್ಕೆ ಬರ್ತಾರೆ.
ಅಂದ್ರೆ ಇಲ್ಲಿಂದ ನೇರ ಯುದ್ಧ ಶುರು?
ಹೌದು. ಆರಂಭದಲ್ಲಿ ಕೃಷ್ಣನ ಸೈನ್ಯದ್ದೇ ಮೇಲುಗೈ. ಬಾಣಾಸುರನ ಸೈನ್ಯ ಸೋಲುವ ಹಂತಕ್ಕೆ ಬರುತ್ತೆ. ಆಗ ಬಾಣಾಸುರ ತನಗೆ ಸಿಕ್ಕಿದ ವರದ ನೆನಪು ಮಾಡಿಕೊಂಡು ಶಿವನನ್ನ ಪ್ರಾರ್ಥನೆ ಮಾಡ್ತಾನೆ, ರಕ್ಷಿಸು ಅಂತ.
ಆವಾಗ ಶಿವ ಬರ್ತಾನಾ?
ಖಂಡಿತ. ಭಕ್ತನ ಕರೆಗೆ ಓಗೊಟ್ಟು ಶಿವನು ನಂದಿಯನ್ನೇರಿ ತನ್ನ ಗಣಗಳ ಜೊತೆ ಯುದ್ಧಭೂಮಿಗೆ ಬರ್ತಾನೆ. ಇಲ್ಲಿಂದ ನೋಡಿ, ಕಥೆ ಅತ್ಯಂತ ಕುತೂಹಲಕಾರಿ ಘಟ್ಟ ತಲುಪುತ್ತೆ.
ಹೌದು ಹೌದು. ಪರಮಾತ್ಮನ ಎರಡು ಶ್ರೇಷ್ಠ ರೂಪಗಳು ಅಂದ್ರೆ ಸೃಷ್ಟಿಕರ್ತ ವಿಷ್ಣುವಿನ ಅವತಾರ ಕೃಷ್ಣ ಮತ್ತೆ ಲಯಕರ್ತ ಶಿವ ಇಬ್ಬರೂ ಎದುರುಬದುರಾಗ್ತಾರೆ. ಊಹಿಸ್ಕೊಳ್ಳಕ್ಕೂ ರೋಮಾಂಚನ ಆಗುತ್ತೆ.
ನಿಜಕ್ಕೂ. ನಂತರ ನಡೆಯುವುದೇ ಮಹಾಭಾರತದಷ್ಟೇ ಘೋರವಾದ ಯುದ್ಧ.
ಅಸ್ತ್ರಗಳ ಮೇಲೆ ಅಸ್ತ್ರಗಳ ಪ್ರಯೋಗ. ಉದಾಹರಣೆಗೆ, ಕೃಷ್ಣನು ಪಾರ್ಜನ್ಯಾಸ್ತ್ರ ಅಂದ್ರೆ ಜಲಪ್ರವಾಹ ಸೃಷ್ಟಿಸುವ ಅಸ್ತ್ರ ಪ್ರಯೋಗಿಸಿದ್ರೆ, ಶಿವನು ಆಗ್ನೇಯಾಸ್ತ್ರ ಅಂದ್ರೆ ಬೆಂಕಿಯ ಅಸ್ತ್ರದಿಂದ ಉತ್ತರ ಕೊಡ್ತಾನೆ.
ಆಹಾ, ಕೃಷ್ಣನು ವರುಣಾಸ್ತ್ರದಿಂದ ಅದನ್ನು ಶಮನಗೊಳಿಸುತ್ತಾನೆ ಅಂತ ಕೇಳಿದ್ದೀನಿ.
ಹೌದು, ಶಿವನ ಪೈಶಾಚ, ರೌದ್ರ, ಅಂಗಿರಸ ಅಸ್ತ್ರಗಳಿಗೆ ಪ್ರತ್ಯಾಗಿ ಕೃಷ್ಣನು ವಾಯವ್ಯಾಸ್ತ್ರ, ಸಾವಿತ್ರಾಸ್ತ್ರ, ಇಂದ್ರಾಸ್ತ್ರ, ಮೋಹನಾಸ್ತ್ರಗಳನ್ನ ಬಳಸ್ತಾನೆ. ಯುದ್ಧ ತಾರಕಕ್ಕೇರುತ್ತೆ.
ಕೊನೆಗೇನಾಗುತ್ತೆ? ಯಾರು ಗೆಲ್ತಾರೆ?
ಕೊನೆಯ ಹಂತದಲ್ಲಿ ಕೃಷ್ಣನು ವೈಷ್ಣವಾಸ್ತ್ರವನ್ನ ಪ್ರಯೋಗಿಸ್ತಾನೆ. ಅದರ ತೇಜಸ್ಸಿಗೆ ಶಿವನಿಗೂ ಸ್ವಲ್ಪ ಕಷ್ಟವಾಗತ್ತೆ. ನಂತರ ಕೃಷ್ಣನು ಸಮ್ಮೋಹನಾಸ್ತ್ರ ಅಂದ್ರೆ ಎದುರಾಳಿಯನ್ನ ಮೋಹಗೊಳಿಸಿ ನಿಶ್ಚೇಷ್ಟಿತಗೊಳಿಸುವ ಅಸ್ತ್ರದಿಂದ ಶಿವನನ್ನ ಒಂದು ಕ್ಷಣ ಸ್ತಬ್ಧಗೊಳಿಸ್ತಾನೆ.
ಅಬ್ಬಾ, ಅಂದ್ರೆ ಕೃಷ್ಣ ಮೇಲುಗೈ ಸಾಧಿಸಿದಂತಾಯ್ತಾ?
ಒಂದ್ರೀತಿ ಹೌದು. ಆದರೆ ಈ ಯುದ್ಧದ ಭೀಕರತೆ, ಅದರ ಪರಿಣಾಮಗಳನ್ನು ನೋಡಿ ದೇವತೆಗಳು ಬ್ರಹ್ಮನ ನೇತೃತ್ವದಲ್ಲಿ ಮಧ್ಯಪ್ರವೇಶ ಮಾಡ್ತಾರೆ.
ಅವರು ಯುದ್ಧ ನಿಲ್ಲಿಸಲು ಹೇಳ್ತಾರಾ?
ಹೌದು. ಅವರ ಮನವಿಯ ಮೇರೆಗೆ ಮತ್ತೆ ಯುದ್ಧದ ಭೀಕರತೆಯನ್ನ ಅರಿತು ಬಾಣಾಸುರನಿಗೂ ಜ್ಞಾನೋದಯ ಆಗುತ್ತೆ. ತನ್ನ ತಪ್ಪಿನ ಅರಿವಾಗಿ ಪಶ್ಚಾತ್ತಾಪ ಪಡ್ತಾನೆ. ಶಿವ ಮತ್ತು ಕೃಷ್ಣ ಇಬ್ಬರಲ್ಲೂ ಕ್ಷಮೆ ಕೇಳ್ತಾನೆ.
ಆಗ ಯುದ್ಧ ನಿಲ್ಲುತ್ತಾ?
ಹೌದು. ಬಾಣಾಸುರನು ಅನಿರುದ್ಧ ಮತ್ತು ಉಷಾಳ ಮದುವೆ ಮಾಡಿಕೊಡ್ತಾನೆ. ಕೃಷ್ಣನು ಶಿವನ ಮಾತಿಗೆ ಗೌರವ ಕೊಟ್ಟು ಬಾಣಾಸುರನ ಪ್ರಾಣ ಉಳಿಸ್ತಾನೆ. ಆದ್ರೆ ಅವನ 1000 ತೋಳುಗಳಲ್ಲಿ ಎರಡನ್ನ ಮಾತ್ರ ಬಿಟ್ಟು ಉಳಿದವುಗಳನ್ನ ಕತ್ತರಿಸ್ತಾನೆ. ಅಹಂಕಾರಕ್ಕೆ ಒಂದು ಶಿಕ್ಷೆಯಂತೆ ಇರ್ಬೇಕಲ್ವಾ?
ಸರಿ, ಹಾಗಾದ್ರೆ ಈ ಇಡೀ ಕಥೆಯನ್ನ ನಾವು ಕಲಿಯೋದೇನು? ವರದಾನ ಸಿಕ್ಕ ತಕ್ಷಣ ಅಹಂಕಾರ ಪಡಬಾರ್ದು. ಪ್ರೀತಿ ಅನ್ನೋದು ಕೆಲವೊಮ್ಮೆ ದೊಡ್ಡ ಘಟನೆಗಳಿಗೆ ಕಾರಣವಾಗಬಹುದು. ಆಮೇಲೆ ಆ ಪರಮಶಕ್ತಿಗಳ ಸಂಘರ್ಷ ಅಲ್ವಾ?
ಖಂಡಿತ. ಮುಖ್ಯವಾಗಿ.